Hello, hi, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ಟಾಪಿಕ್ ಏನು ಅಂದರೆ, ನೀವೆಲ್ಲ ತಮ್ಲೈನಲ್ಲಿ ನೋಡಿರೋ ಹಾಗೆ ಬ್ಲೆಂಡರ್ ಬೆಟರಾ ಬ್ರಷ್ ಬೆಟರಾ ಅಂತ, ಯಾವುದರಿಂದ ನಾವು ಮೇಕಪ್ ಮಾಡ್ಕೋಬೇಕು, ಹೇಗೆ ಮಾಡ್ಕೋಬೇಕು ಅನ್ನೋದು ಇವತ್ತಿನ ಟಾಪಿಕ್ ಆಗಿರುತ್ತೆ. ಬ್ಲೆಂಡರ್ ಯೂಸ್ ಮಾಡಿದ್ರೆ ಬೇರೆ ಥರ ಒಂದು ಫಿನಿಶಿಂಗ್ ಬರುತ್ತೆ. ಬ್ರಷ್ ಏನಕ್ಕೆ ಯೂಸ್ ಮಾಡೋದು, ಹೇಗೆ ಯೂಸ್ ಮಾಡೋದು ಅಂತ ಈ ವಿಡಿಯೋನಲ್ಲಿ ನಾನು ತಿಳಿಸ್ಕೊಡ್ತೀನಿ. ಯಾರೂ ವಿಡಿಯೋನ ಸ್ಕಿಪ್ ಮಾಡಿ ನೋಡೋಕ್ಕೆ ಹೋಗಬೇಡಿ, ಕಂಟಿನ್ಯೂಸ್ ಆಗಿ ವಿಡಿಯೋ ನೋಡಿ, ನಿಮ್ಗೆ ಅವಾಗ ಡೀಟೇಲಾಗಿ ಗೊತ್ತಾಗುತ್ತೆ. ಇನ್ನು ಯಾರ್ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ವಿಡಿಯೋ ನೋಡ್ತಿದ್ದೀರಾ ಅವರೆಲ್ಲ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಂದು ಇನ್ಸ್ಟಾ ID ಸಹ ನಾನು ಮೆನ್ಷನ್ ಮಾಡಿರ್ತೀನಿ, ನೀವು ಅಲ್ಲಿ ಸಹ ನನ್ನ ಫಾಲೋ ಮಾಡ್ಬೋದು. ಇನ್ನೂ ಯಾಕೆ ವಿಡಿಯೋನ ಲೇಟ್ ಮಾಡೋದು, ಬನ್ನಿ ಸ್ಟಾರ್ಟ್ ಮಾಡೋಣ.
ನಾನಿವಾಗ ಯೂಸ್ ಮಾಡ್ತಾ ಇರುವಂಥ ಬ್ಯೂಟಿ ಬ್ಲೆಂಡರ್ ನೇಮ್ ಬಂದು ಪ್ರಾರ್ಶ್ ಅಂತ. ಡ್ರೈ ಆಗಿರಬೇಕಾದ್ರೇ ಎಷ್ಟು ಸಾಫ್ಟಾಗಿದೆ ಅಂತ ನೋಡ್ಬೋದು. ಯೂಸ್ ಮಾಡಿ ಮಾಡಿ ಇದು ಕಲರ್ ಚೇಂಜ್ ಆಗಿದೆ. ಇದು ಆ್ಯಕ್ಚುಯಲ್ ಕಲರ್ ಬಂದ್ಬಿಟ್ಟು ಪಿಂಕ್ ಇದೆ. ಇದ್ರ ಪ್ರೈಸ್ ಬಂದ್ಬಿಟ್ಟು 550 ರುಪೀಸ್ ಆಗುತ್ತೆ. ಇದು ನಿಮಗೆ ನೈಕಾನಲ್ಲಿ ಅವೈಲಬಲ್ ಇದೆ. ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ತೋರಿಸ್ತೀನಿ. ಒಂದು ಗ್ಲಾಸಲ್ಲಿ ನೀರನ್ನ ತಗೊಂಡು ಅದ್ರ ಒಳಗಡೆ ನಾನು ಇದನ್ನು ಹಾಕಿಡ್ತಿದ್ದೀನಿ. ಇದು ಕಂಪ್ಲೀಟಾಗಿ ನೀರನ್ನ ಅಬ್ಸರ್ವ್ ಮಾಡ್ಕೋಬೇಕು. ಅಬ್ಸರ್ವ್ ಮಾಡಿಕೊಂಡ್ರೆ ಇದು ಎಷ್ಟಿರುತ್ತೋ ಸೈಜು ಅದಕ್ಕಿಂತ ಡಬಲ್ ಆಗುತ್ತೆ. ಫೌಂಡೇಶನ್ ಅಪ್ಲಿಕೇಶನ್ ಮಾಡಬೇಕಾದ್ರೆ ನಾವು ಯಾವಾಗ್ಲೂ ವೆಟ್ ಬ್ಲೆಂಡರ್ನೇ ಯೂಸ್ ಮಾಡಬೇಕು, ಡ್ರೈ ಯೂಸ್ ಮಾಡಬಾರ್ದು. ಕಂಪ್ಲೀಟಾಗಿ ಅಬ್ಸರ್ವ್ ಆದಮೇಲೆ ನೀರಿಂದ ತೆಗೆದುಬಿಟ್ಟು ಇದನ್ನು ಸ್ವಲ್ಪ ನಾನು ಸ್ಕ್ವೀಸ್ ಮಾಡ್ಕೊತಾ ಇದ್ದೀನಿ. ನೀರು ಒಂದು ಡ್ರಾಪು ಇರಬಾರ್ದು, ಅಲ್ಲಿನವರೆಗೂ ನಾವು ಮಾಡ್ಕೊಳ್ಬೇಕು. ಸೈಜಲ್ಲೂ ನೋಡ್ಬೋದು ನೀವು, ಡಬಲ್ ಸೈಜ್ ಆಗಿರುತ್ತೆ ಮತ್ತು ತುಂಬಾ ಸಾಫ್ಟಾಗಿರುತ್ತೆ. ಇದನ್ನು ಒಂದು ಡ್ರೈ ಟಿಶ್ಯೂ ಇಂದ ನೀರು ಏನಿರುತ್ತೆ ರಿಮೈನಿಂಗು ಅದನ್ನೆಲ್ಲ ತೆಗೆದ್ಬಿಡ್ತಾ ಇದ್ದೀನಿ. ಇವಾಗ ನೋಡ್ಬೋದು ನೀವು ಎಷ್ಟು ಸಾಫ್ಟಾಗಿ ಆಗಿಬಿಟ್ಟಿದೆ ಅಂತ. ನೆಕ್ಸ್ಟ್ ನಾನಿಲ್ಲಿ ಮಿಕ್ಸಿಂಗ್ ಪ್ಯಾಲೆಟ್ ತೊಗೊಂಡು ಫೌಂಡೇಶನ್ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಯೂಸ್ ಮಾಡ್ತಾ ಇರುವಂಥ ಫೌಂಡೇಶನ್ ಬಂದುಬಿಟ್ಟು ಮೇಬ್ಲಿನ್ ಅವ್ರದ್ದು ಫಿಟ್ಮಿ ಫೌಂಡೇಶನ್ನು. ನನಗೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟನ್ನು ಮಾತ್ರ ನಾನು ಹಾಕ್ಕೊಳ್ತಿದ್ದೀನಿ ಇಲ್ಲಿ. ಇವಾಗ ನೋಡಿ, ಡೈರೆಕ್ಟು ಬ್ಲೆಂಡರಿಂದನೇ ತೊಗೊಂಡು ನಾನು ಅಪ್ಲೈ ಮಾಡ್ಕೊತಾ ಬರ್ತೀನಿ. ಈ ಬ್ಲೆಂಡರ್ ಯೂಸ್ ಮಾಡೋದ್ರಿಂದ ನಮಗೆ ತುಂಬಾ ನ್ಯಾಚುರಲಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ತುಂಬ ನ್ಯಾಚುರಲ್ ಫಿನಿಶಿಂಗ್ ಬೇಕು, ಮೇಕಪ್ ಹಾಕ್ಕೊಂಡ್ರೂ ಹಾಕ್ಕೊಂಡೇ ಇರೋ ಥರ ಬೇಕು ಅಂತ ಯಾರ್ಯಾರೆಲ್ಲ ಅಂದ್ಕೊತಿದ್ದೀರಾ ಅವರೆಲ್ಲ ಈ ಥರ ಡೈರೆಕ್ಟಾಗಿ ಬ್ಲೆಂಡರಿಂದ ಫೌಂಡೇಶನ್ನ ಅಪ್ಲೈ ಮಾಡ್ಕೋಬೋದು. ತುಂಬ ನ್ಯಾಚುರಲಾಗಿ ಕಾಣುತ್ತೆ. ನಾನಿವಾಗ ಅರ್ಧ ಫೇಸ್ಗೆ ಮಾತ್ರ ಬ್ಲೆಂಡರಿಂದ ಯೂಸ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಇನ್ನೂ ಆಫ್ ಫೇಸ್ ಬಂದು ಬ್ರಷಿಂದ ಯೂಸ್ ಮಾಡ್ತೀನಿ. ಆವಾಗ ನಿಮಗೆ ಡಿಫ್ರೆನ್ಸ್ ಗೊತ್ತಾಗತ್ತೆ. ನಮ್ಮ ಫೇಸಲ್ಲಿ ಯಾವುದೇ ಪಿಂಪಲ್ ಮಾರ್ಕ್ ಇಲ್ಲ, ಜೊತೆಗೆ ನಮಗೆ ನ್ಯಾಚುರಲಾಗಿ ಫಿನಿಶಿಂಗ್ ಬೇಕು ಅಂತ ಇದ್ದವರು ಬ್ಲೆಂಡರ್ನ ಯೂಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಬ್ಲೆಂಡರಿಂದ ಬ್ಲೆಂಡ್ ಮಾಡ್ತಾ ಮಾಡ್ತಾ ಎಕ್ಸ್ಟ್ರಾ ಏನೇ ಪ್ರಾಡಕ್ಟ್ ಇದ್ರೂ ಅದು ಬ್ಲೆಂಡರ್ಗೆ ವಾಪಸ್ ಬಂದುಬಿಡುತ್ತೆ. ಅದಕ್ಕೋಸ್ಕರ ನಿಮಗೆ ನ್ಯಾಚುರಲ್ ಫಿನಿಶಿಂಗ್ ಕಾಣೋದು. ಇವಾಗ ನಿಮಗೆ ಝೂಮಲ್ಲಿ ತೋರಿಸ್ತೀನಿ ನೋಡಿ, ಎಷ್ಟು ನ್ಯಾಚುರಲಾಗಿ ಫಿನಿಶಿಂಗ್ ಕೊಟ್ಟಿದೆ ಅಂತ. ಹೆವಿ ಅಂತಲೇ ಅನ್ನಿಸ್ತಾ ಇಲ್ಲ, ತುಂಬ ಲೈಟ್ ವೆಯ್ಟ್ ಆಗಿದೆ ಫೌಂಡೇಶನ್ನು.
ನೆಕ್ಸ್ಟು ನಾನು ಬ್ರಷ್ ಯೂಸ್ ಮಾಡ್ತೀನಿ, ಆವಾಗ ನಿಮ್ಗೆ ಗೊತ್ತಾಗುತ್ತೆ ಎರಡಕ್ಕೂ ಏನು ಡಿಫ್ರೆನ್ಸು ಅಂತ. ನೋಡಿ, ಇವಾಗ ಬ್ರಷಿಂದ ನಾನು ಫೌಂಡೇಶನ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಫೇಸಲ್ಲಿ ತುಂಬ ಪಿಂಪಲ್ ಮಾರ್ಕ್ಸ್ ಇದೆ ಅಥವಾ ನಮಗೆ ಕಂಪ್ಲೀಟ್ ಕವರೇಜ್ ಕೊಡೋವಂಥ ಮೇಕಪ್ ಬೇಕು, ಫುಲ್ ಕವರೇಜ್ ಮೇಕಪ್ ಬೇಕು, ಆ ಥರ ಒಂದೇನಾದರೂ ಇಂಟೆನ್ಷನ್ ಇದ್ದರೆ ನಾವು ಬ್ರಷ್ನ ಯೂಸ್ ಮಾಡ್ತೀವಿ. ನಮ್ಮ ರಿಕ್ವೈರ್ಮೆಂಟು ಹೇಗಿರುತ್ತೋ ಹಾಗೆ ನೋಡಿಕೊಂಡು ನಾವು ಯೂಸ್ ಮಾಡ್ಕೋಬೇಕಾಗತ್ತೆ. ನಮಗೆ ಕಂಪ್ಲೀಟು ನ್ಯಾಚುರಲ್ ಲುಕ್ ಬೇಕು ಅಂದರೆ ಬ್ಲೆಂಡರ್ ಯೂಸ್ ಮಾಡ್ಕೋಬೇಕು. ಇಲ್ಲ ಫುಲ್ ಕಂಪ್ಲೀಟ್ ಕವರೇಜ್ ಇರೋವಂಥ ಮೇಕಪ್ ಬೇಕು, ಆ್ಯಕ್ನಿ ಮಾರ್ಕ್ ಎಲ್ಲ ಕಂಪ್ಲೀಟಾಗಿ ರಿಮೂವ್ ಆಗಬೇಕು ಅನ್ನಂಗಿದ್ರೆ ಬ್ರಷ್ನ ಯೂಸ್ ಮಾಡ್ಕೋಬೇಕಾಗತ್ತೆ. ನಾನು ಎರಡೂ ಸೈಡು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಬ್ಲೆಂಡರಿಂದ ಮಾಡಿರೋದಕ್ಕೂ ಬ್ರಷಿಂದ ನಾವು ಅಪ್ಲೈ ಮಾಡಿರೋದಕ್ಕೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಇದು ತುಂಬ ನ್ಯಾಚುರಲ್ ಆಗಿದ್ದರೆ ಇದು ಕಂಪ್ಲೀಟ್ ಕವರೇಜ್ ಕೊಡುತ್ತೆ. ಇವಾಗ ನಿಮಗೆ ಕಂಪ್ಲೀಟಾಗಿ ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ, ಬ್ರಷ್ನ ಯಾವಾಗ ಯೂಸ್ ಮಾಡ್ತೀವಿ, ಬ್ಲೆಂಡರ್ನ ಯಾವಾಗ ಯೂಸ್ ಮಾಡ್ತೀವಿ ಅನ್ನೋದು. ಹೇಗೂ ಫೌಂಡೇಶನ್ ಅಪ್ಲಿಕೇಶನ್ ಮಾಡ್ಕೊಂಡಿದ್ದೀನಿ ಅಲ್ವಾ, ಕಂಪ್ಲೀಟ್ ಮಾಡ್ಕೊಂಡು ಬಿಡೋಣ ಮೇಕಪ್ನ ಅಂತ ಡ್ರೈ ಬ್ಲೆಂಡರಿಂದ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಡ್ರೈ ಬ್ಲೆಂಡರ್ ಯೂಸ್ ಮಾಡೋ ಬದಲು ಪೌಡರ್ ಪಫ್ ಬೇಕಾದ್ರೂ ಯೂಸ್ ಮಾಡ್ಕೊಳ್ಬೋದು. ಯಾರ್ಯಾರಿಗೆಲ್ಲ ಮೇಕಪ್ ಕಲಿಬೇಕು ಅನ್ನೋ ಆಸಕ್ತಿ ಇದೆ ಅವರೆಲ್ಲ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ನನ್ನ ಅಕಾಡೆಮಿ ಇರೋದು ನಾಗರಬಾವಿ ಉಳ್ಳಾಳಲ್ಲಿದೆ. ಕಂಪ್ಲೀಟ್ ಆಗಿದೆ ನೋಡಿ ಇವಾಗ.
ನೋಡಿದ್ರಿ ಅಲ್ವಾ, ವೆಟ್ ಬ್ಲೆಂಡರ್ನ ನಾವು ಏನಕ್ಕೋಸ್ಕರ ಯೂಸ್ ಮಾಡ್ತೀವಿ, ಬ್ರಷ್ನ ಹೇಗೆ ಯೂಸ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ. ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬ ಯೂಸ್ಫುಲ್ ಆಯಿತು ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮ್ಮ ಡೌಟೆಲ್ಲ ಇವಾಗ ಕ್ಲಿಯರ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ thank you so much.